ತಮ್ಮ ಬಾಯ್. ಬಾಲ್ ಸುಟ್ಟು ಬೆಕ್ಕಿನಗಿತ್ತೆ ಇತ್ತಾಗೊಮ್ಮೆ ಇತ್ತಾಗೊಮ್ಮೆ ಹೊಂಟಿಯಲ್ಲ, ಏನ್ ಕೆಲಸ ಐತಿ?
ಏನಿಲ್ಲಪ್ಪ, ಚಾ ಕುಡಿದೇನ?
ಕಣ್ಣಾಗ ಎಮ್ಮಣಿಗೆ ಅವನ ಚಾ ಕುಡದ ಬಳಕ ನಾ ತಂಬಾಕ್ ತಿತ್ತ ಅನ್ನೋದು ಗೊತ್ತೈತಿಲ್ಲ? ಯಾ ನೀರ್ ಹಾಸುವುದಿಲ್ಲ, ಹೊಲಕ್ ಹೋಗಿ ಮೇವು ತರದು ಗೊತ್ತಿಲ್ಲ, ಸುಳುಕ್ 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 ಅಡ್ಡಾಡಕತ್ತೇನ? ಏಯ್, ತಲ್ಯಾಗ ಏನಾಗ್ಯಾವನ? ಬಾಯ್ಲಿ. ಏನೋ ಕೇಳ್ಬೇಕಂತೇಳಿ ಮನುಷ್ಯನ್ಯಾಗ ತಳಮಳ ತಳಮಳ ಅನ್ನಕತ್ತೈತಿ, ಬಾಯ್ ಬಿಡ್ಲ, ದೇವ್ರು ಕೊಟ್ಟಿಲ್ಲ.
ಹಂಗ್ಯಾಕ್ ಮಾಡಾಕ್ತದಿ ಮಾರಾಣಿ? ಅಲ್ಲ, ಒಮ್ಮೆ ಹೋಗತಿ ಒಮ್ಮೆ ಬಾತಿ. ಹಾ, ಏನಿಲ್ಲಪ್ಪ, ಎಲ್ಲಿ ಬೇಕ ನಿನ್ ಕೂಡ.
ಯಾಕವಾ ಬಾಗಲ್ ಬರ್ಮಪ್ಪನಂಗ ನಿತ್ತಿಲ್ಲ ಅವಾಗಿಂದ, ಮುಂದ ಬಾ. ಹೇಳ, ಏನಾತು?
ಮಾಮಾರಿ, ಒಂದ್ 4 ದಿನ ತವ್ರ ಮನಿಗ್ ಹೋಗಿ ಬರ್ತೇನ್ರಿ ನಾ.
ನಿನ್ನ ಗಂಡ ಅನಸ್ಕೊಂಡ ಗಂಡ ಶೈಲಿ ಅದಾನ.
ಒಳಗದಾರಿ.
ನೀನ ಕರಿತೇವ್, ನಾ ಒದರ್ಲ್ಯೋ?
ರೀ, ಮಾಮಾರ್ ಒದ್ರತ್ತಾರ ಬರ್ರಿ.
ಏನಾಯ್ತಪ್ಪ?
ಏನ್ ಹೇಳಿ ಕಳಿಸಿಪ್ಪ ನಿನ್ ಹೆಂಡತಿ ಮುಂದ? ಅದ ನಾಯಿ ನೀ ಹಿಂದ ಬಾಲನ.
ಅಪ್ಪ, ನನ್ನ ಹೆಂಡತಿಗೆ ನಾ ಏನು ಹೇಳಿಲ್ಲ.
ತಮ್ಮ, ಮನ್ಯಾಗ ಹೆಂಡತಿ ಹೆಂಡತಿ ಆಗಿರ್ಬೇಕ. ಅದನ್ನ ಬಿಟ್ಟು ಹೆಂಡತಿ ತಾಳ ತಕ್ಕಂಗ್ ಕುಣುದಿ ಅಂದ್ರ ಬಾಲಾಗಾಸಿಲ್ಲದ ಗಾಳಿ ಪಟ ಆಕತಿ ನಿನ್ನ ಸಂಸಾರ. ನಡಿ ಒಳಗ.
ಹೇಳ್ರ, ನನ್ನ ಮಾತಲ್ಲಿ ಕೇಳ್ತೀನಿ. ನಮ್ಮ ಅಪ್ಪನ ಕೈಲಿ ನನ್ನ ಬೇಸಿದಿಲ್ಲ. ಬಾ, ಸೆನಕದೆ ಒಳಗ್ ಬಾ.
ಮುರ್ದಿತ್ತು.
ರೀ, ಬರ್ರಿ ಹೊರಗ.
ಯಾಕ, ಎದಕ್ ಬರತ್ತಿದಿ?
ಎದಕ್ಕಂದ್ರ 4 ದಿವಸ ತವ್ರ ಮನಿಗ್ ಹೋಗಿ ಹೋಗ್ಕೊನತ್ತ ಹೇಳೇನಿಲ್ರಿ ನಿಮಗ? ಅಪ್ಪನ್ ಕೇಳ್ತನು ಅಪ್ಪನ್ ಕೇಳ್ತನು ಅತ್ತಿರಿ ನನಗ. ಕೇಳ್ರ ನಿಮ್ಮ ಅಪ್ಪನ.
ನಮ್ಮ ಅಪ್ಪನ ಕೇಳಕ್ ಆಗುಲ್ಲ ನನಗ. ನಮ್ಮ ಅಪ್ಪನ ಕೇಳಿ ನೋಡಕ್ ಹೋದ್ರ ಅಂಜಿಕ್ ಬರುತ್ತೆ ನೋಡ್ರಿ ನನಗ. ಬೇಕಾದ್ರೆ ನೀನ ಕೇಳ ಹೋಗಿ, ನನಗೇನ್ ಆಗುದಿಲ್ಲ ನೋಡ.
ನೋಡ್ರಿ, ನನ್ ಮುಂದ ಗಂಡಸರ್ಗತೆ ಮಾತಾಡಕ್ ಹೋಗ್ಬೇಡ್ರಿ. ನಿಮ್ಮ ಅಪ್ಪನ್ ನೋಡ್ರ ಅಂಜಿಕ್ ಬರ್ತೈತೆ ಅಂತ ಹೇಳ್ತಿ. ನಿಮ್ಮ ಅಪ್ಪನ ಹುಲಿ ಕಟ್ಯಾನೋ ಆನಿ ಕಟ್ಯಾನೋ ಅವ್ನ್ ನೋಡಿ ಅಟ್ಯಾಕ್ ಅನ್ಸ್ತೀರಿ ನೀವ?
ನಮ್ಮ ಅಪ್ಪ ಹುಲಿನೂ ಕಟ್ಟಿಲ್ಲ, ಆನೂ ಕಟ್ಟಿಲ್ಲ. ಯಾಕಾರ ತಂದಿಗೆ ಕೊಡು ಮರ್ಯಾದೆ ಮಕ್ಕಳು ಕೊಡ್ಬೇಕಾಗೈತೆ, ಅದಕ್ ನನ್ನ ಕೈಯಿಂದ ಆಗೋದಿಲ್ಲ ನೋಡ.
ನಿಮ್ಮ ತಮ್ಮನ್ ನೋಡ್ಯಾರ ಕಲ್ಕೋರಿ. ಹೆಂಡತಿನ ಮುಂದ್ ಬಿಟ್ಟ ಹಿಂದ್ ಹೋಗಿ ಕೇಳ್ದ, ನನ್ ಹೆಂಡತಿನ 4 ದಿವಸ ತವ್ರ ಮನಿ ಕಳ್ಸ್ನಂತ ಹೇಳಿ. ಅದಕ್ಕ ನಿಮ್ಮ ಅಪ್ಪ ಏನಂದೋ ಏನಿಲ್ಲೋ ಆ ದೇವ್ರಿಗೆ ಗೊತ್ತ. ಅದಕ್ಕ ಕೇಳ್ರಿ, ಧೈರ್ಯದಿಂದ ಕೇಳ. ನನ್ ಹೆಂಡತಿನ ಒಂದ್ 4 ದಿವಸ ತವ್ರ ಮನಿ ಕಳ್ಸ್ನಂತ ಹೇಳಿ. ಪಂಚಮಿಗೆ ಹೋಗ್ಲಿಲ್ಲ, ಪಂಚಮಿ ಆದಿಂದ ಹೋಗತ್ತೆ ಅಂದೆ. ಪಂಚಮಿಯಾಗಿ 4-5 ದಿವಸ ಆತ, ಅದಕ್ಕ ಹೋಗಿ ಬರ್ತೇನ್ರಿ ನಾ.
ಹೋಗುದಾರ ಮುಂದ್ ಹಬ್ಬಕ್ ಹೋಗಕ್ ಕೇಳ. ಈಗೇನ ಪಂಚಮಿಗೆ ಈ 2 ದಿವಸ ಆತು, ಮುಂದ್ ಹಬ್ಬ ಬರ್ತದ, ಹಬ್ಬಕ್ ಹೋಗಕ್ಕಿತ ಮನ್ಯಾಗ ಮಾಡಾರು ಯಾರಿಲ್ಲ, ಹೊಲ್ದಾಗ 100 ಗಂಟೆ ದಗದ್ದಾವ.
ಹಾ, ಹೌದ್ರಿ, ನಾವ್ ಒಬ್ಬಾಕದಾನ ಮನ್ಯಾಗ ಮಾಡಕ್ಕೆ, ಅವ್ರಿಬ್ರು ಏನಿಲ್ಲನ?
ಅವ ಈ ಮನಿಗೆ ಸಣ್ಣ ತಾಮ, ಅವನ್ ಹೇತಿ ಈ ಮನಿಗೆ ಸಣ್ಣ ಸೊಸಿ. ಆಕಿ 4 ದಿವಸ ಹೋಗ್ಕಾಳ, 4 ದಿವಸ ಬರ್ತಾಳ. ನಿನಗೆ ಎದಕ್ ಬೇಕು ಕಾರ್ಬಾರ ಅದ? ನೀನು ಈ ಮನಿಗೆ ನಡುವಿನ ಸೊಸಿ ದೊಡ್ಡಾಗಿದ್ದದಿ, ನೀನು ಗಪ್ಪಿರ, 4 ದಿವಸ ಹೋಗಿ ಬರ್ಲಿ, ಸಣ್ಣ ಸೊಸಿದಾಳ.
ಹಾ, ಸಣ್ಣ ತಮ್ಮ ಸಣ್ಣ ಸಸಿ ಅವ್ರ ಮ್ಯಾಲ ಪ್ರೀತಿದಾರು ಅಂತ ಹೇಳಾಕತ್ತೇರಿ. ಸಣ್ಣ ಸಸಿಗೆ ಏನ್ ಕೊಂಬು ಬಂದಾವನ? ಆ ಆಕಿ ಅನ್ನ ತಿನ್ನಂಗ್ರ ಹೊಟ್ಟಿಗೆ, ಆಕಿ ಹೊಟ್ಟಿಗೆ ತಿನ್ನೋದು ಅನ್ನನ, ನಾವು ಅನ್ನನ ತಿಂತೀವಿ. ನಾ 4 ದಿವಸ ಹೋಗಿ ಬರಕಂದ್ರ ಬರಕೆ. ನಿಮ್ಮ ಅಪ್ಪನ ಕೇಳ್ದ ಅಕ್ಕತೆ ಇಲ್ಲ ಅಂತ ಹೇಳ್ಬಿಡ್ರಿ. ನಾ ಯಾರ ಕೇಳ್ತಾನ ಹೋಗಿ.
ಅಷ್ಟು ನನ್ನ ಮುಂದೆ ಮಾತಾಡಕಿದ್ದಾರ ನಮ್ಮ ಅಪ್ಪನ ಹೋಗಿ ನೀನ ಕೇಳ, ನನಗೇನ್ ಆಗೋದಿಲ್ಲ ನೋಡ. ನೀ ಕೇಳಾಕಿದ್ದೆ ನಮ್ಮ ಅಪ್ಪನ, ನನಗೆ ಕೇಳ್ತಿ? ಬೇಗ ಹೋಗಿ ಕೇಳೋಗ, ನನ್ನ ಕೈಯಿಂದ ಆಗೋದಿಲ್ಲ ಕೇಳುದ.
ನಂದೊಂದ್ ಹಣಬಾರ ಎಂತ ಕೆಟ್ಟ ಹಣಬಾರ ಅತನ್ನ. ನೀವು ಗಂಡ ಅನ್ಸ್ಕೊಂಡಾರ ಯಾಕ ಇಟ್ಟ ಅಂಜಾರ ಇದ್ರಂದ್ರ ಹೆಂಡತಿನ ಮಾಡ್ಕೊಂಡ್ ಈ ಮನೆಗ್ ಸೊಸಿನ ಯಾಕ ತರ್ಬೇಕ? ಆ ನಿಮಗ್ ಕೇಳೋದ್ ಆಗುದಿಲ್ಲತ್ತ, ಧೈರ್ಯ ಇಲ್ಲ ನಾ ಕೇಳಾಕ. ನಾನ ಕೇಳ್ತೇನ, ಊಟ ಹಸು ಆತಂದ್ರ ಊಟ ಕಾಯಿ ಕೊಡಾಕ ಹೇತಿ ಬೇಕು, ಕುಡಿಯಾಕ ನೀರ್ ಕೊಡಾಕ ಹೇತಿ ಬೇಕು, ಹಾಸಿಗೆ ಹಸಾಕ್ ಹೇತಿ ಬೇಕು, ಹೊಲ್ದಾಗ ದಗದ ಮಾಡಾಕ್ ಹೇತಿ ಬೇಕು. ಇದನ್ನ ಕೇಳಾಕ ಹೇತಿ ಬ್ಯಾಡ, ನನಗ ಕೇಳ್ತಾನ.
ಈಕಿ ನಮ್ಮನ್ನ 3 ಮಂದಿ ಅಣ್ಣತಮ್ಮರನ್ನ ಬ್ಯಾರೆ ಮಾಡೋ ಕಾಣ್ತಾಳ. ಅಲ್ಲ, ನಾವ್ 3 ಮಂದಿ ಅಣ್ಣ ತಮ್ಮರ ಎಷ್ಟು ಚಲೋ ಓದಿವ್. ಈಕಿ ಏನೋ ಸಣ್ಣ ತಂಗಿದಾಳ ಅಂತ ಹೇಳಿ ಹೋಗ್ ತಂಗಿ 4 ದಿವ್ಸ ಅನ್ವಾಳ. ಆಕಿ ಸಣ್ಣ ತಂಗಿ ಹೋಗಿ ಬರ್ಲತ್ತ ನನಗೊಂದ್ ಮಾತು ಅನ್ವಾಳಿಕೆ. ಹೇ ವಾಗತ್ತಿರ ಇವ್ರ ಏನ್ ಮಾಡೋದು ಮಾಡ್ಕೋರಕ್.
ಅಪ್ಪ ಒಟ್ಟ ಎಲ್ಲ ದಗದ ನನಗ ಹೇಳ್ತಾನ, ಅವ್ರಿಗೇನು ಹೇಳಂಗ ಇಲ್ಲ. ಒಟ್ಟ ಮೇವು ಇಲ್ಲ ಏನಿಲ್ಲ, ಒಣ ಕಣಿಕಿ ಹೋಗಿದಾತ ನೋಡ್. ದನಗಳಿಗೆ ಏನ್ ಮಾಡೋದು, ಹೆಣಕಾಸು ಮಾಡತಾನ, ಎಲ್ಲಾ ಮಾಡತಾನ. ಒಟ್ಟ ಸಾಕಾಗೈತಿ ನನಗಂತ್ರು. ಇದ್ ಹೆಣಕಾಸು ಮಾಡ್ತಾನು, ಹೆಣಕಾಸು ಮಾಡಿದ ಕಣಿಕಿ ಹೋಗುದಕ್ಕೆರಿಂದ ಮೇವಿಗೆ ಹೋಗ್ತಾನ ಎಲ್ಲಿ ಹೇಳಿ.
ಸರಿ.
ಇಲ್ಲಿ ಏನ್ ಮಾಡಾಕತ್ತೀರಿ? ನಿನಗ ಆಯ್ತಾನೆ ಅಲ್ಲ ಬಾಳೆ ಮನ್ಯಾಗ ಬೆಂಕಿ ಹತ್ತಿ ಉರಿಯಾಕತೈತಿ. ಹೆಂಡ್ ಕಾಸ್ ಮಾಡ್ಕೊತ ಕೂತಾನ ಇಲ್ಲಿ.
ಮನ್ಯಾಗ ಉರಿ ಹತ್ತೈತಿ, ಎಲ್ಲಿ ಹತ್ತೈತಿ?
ನಿಮ್ಮ ತಮ್ಮಗಳದಾರಲ್ಲ ಇಬ್ರು, ಅವ್ರ ಹೆಂಡ್ರನ್ನ ತವ್ರ ಮನಿಗ್ ಕಳ್ಸ್ತಾರತ್ತ. ಅವ್ರು ಪ್ಯಾಟ್ ಪ್ಯಾಟಿ ಗಾಡಿ ತಗೊಂಡ್ ಅಡ್ಡಾಡಕತ್ತಾರ. ನೀನ ಜೀತದ ಆಳಗತ್ತೆ ಹೆಂಡ್ ಕಾಸ್ ಮಾಡ್ಕೊತ ತಕೊಂಡ್ರಿ ಇಲ್ಲೇ. ನೀ ಏನ್ ನಿಮ್ಮ ಅಪ್ಪನ್ ಕೇಳ್ಬೇಡ, ನಾನು ತವ್ರ ಮನಿಗ್ ಕಳ್ಸ್ಬೇಡ, ನಾನ ಕೇಳ್ತಾನ. ನಾನು 4 ದಿನ ಹೊಕ್ಕನ್ರಿ ಮಾಮಾರ ಅಂತ ಕೇಳ್ತಾನ.
ಅಪ್ಪನ ಕೇಳ್ತಿ, ಹೋಗ್ ಕೇಳೋ ಹೋಗ್.
ಹೋಗಿ ಕೇಳ್ತಾನ.
ಮಾತ ಕೇಳ, ನಿನ್ನ ಮನಸ್ಸಿಗೆ ಬಂದಂಗ ಮಾಡ್ಕೋ ಹೋಗ್, ನೀ ಉಣ್ತೀನಿ ಮಾಡಿದಂತದ್.
ಪೌಣ್ಯಾರ ಈಗ ಬಂದ್ರಿ?
ಹ್ಞೂ ರೀ ಪೌಣಾರ, ಈಗ ಬಂದಿವ್ರಿ.
ಯವ್ವಾ ತಂಗಿ ಸರ್ಸವ್ವ, ನಿಮ್ಮ ಅಪ್ಪ ಬಂದ ನೀರ್ ತಗೊಂಡ್ ಬಾರವಾ.
ಈ ಬಂದಿಯಪ್ಪ.
ಹ್ಞೂನ್ವಾ.
ನೂರಿಪ್ಪ ನೂರ್.
ಏ ಪಾವನ್ಯಾಗ ಒಂದ್ ಕುರ್ಚೆ ತಂದ ಹಾಕ್ರಿ. ಬಾ ಪಾವನಿ ಕುಂಡ್ರಿ.
ಅಮ್ಮರೇ ಆರಾಮದಾರ್ಲೋರೆ, ಹತ್ತಿರ ಆರಾಮದಾರ್ಲೋರೆ?
ಎಲ್ಲಾರು ಆರಾಮದಾರಪ್ಪ, ನೀ ಆರಾಮದಿಲ್ಲ?
ಬೀಗ್ರ ಮಳೆಯಾಗಿ ಬಿತ್ತನಾಗ್ಯಾವ.
ಬಿತ್ತನದ ಎಲ್ಲ ಸರಿ ಆಗ್ಯಾವ್ರಿ.
ಮತ್ ಹಿಂಗ ಬಂದಿ ಈಗ?
ಈಗ ಮಗಳನ್ನ ಕರ್ಯಾಕ್ ಬಂದನ್ರಿ.
ಮಗಳನ್ನ ಕರಿಯಾಕ ಬಂದಿ?
ಹ್ಞೂನ್ರಿ.
ಪಂಚಮಿ ಆಗೈತಿ, ಈಗೇನ್ ಎಬ್ಸೇರಿ ಕಾರ್ಯ?
ದೇವ್ರಿಗೆ ಮಾಡೋರು ಇದ್ದೀವ್ರಿ, ಅದಕ್ಕ ಮಗಳನ್ನ ಕರ್ಯಾಕ್ ಬಂದನ್ರಿ.
ಬೀಗ್ರ ನಿನಗ ಮಗಳು ಒಬ್ಬಕಿನ ಇರ್ಬೇಕ. ನಮ್ ಮನ್ಯಾಗ ಸಸ್ತ್ಯಾರ 3 ಮಂದಿ ಅದಾರ. ಒಬ್ಬಕಿನ ಕಳಿಸಿ ಒಬ್ಬಕಿನ ಮನ್ಯಾಗ ಇಟ್ಕೊಂದಿವಿ ಅಂದ್ರ ಮನ್ಯಾಗ ಜಗಳ ಹತ್ತೈತಿ. 3 ತಿಂಗಳಾಗಂಗಲ್ರಿ. ಪಂಚಮಿ ಬತ್ತೈತಿರಿ, ಗೌರಿ ಹಬ್ಬ ಬತ್ತೈತಿರಿ, ಹಬ್ಬ ಬತ್ತೈತಿರಿ, ದೇವ್ರಿಗೆ ಮಾಡೋದೈತಿರಿ, ಮದಿವೆ ಐತಿರಿ. ಏನಿಲ್ಲ ಬಾಳೆ ಮಾಡಕ್ ಕಳಿಸ್ಯಾರೋ ಮಗಳನ್ನೇನ ಅಡ್ಡಾಡಕ ಕಳಿಸ್ಯಾರೋ ನೋಡ್ರಿ. ನಾವು ಕಳಸಂಗಿಲ್ಲ. ಬಂದರಿ ಚಾ ಕುಡ್ರಿ, ಊಟ ಮಾಡ್ರಿ, ಬಾಯಿ ಮುಚ್ಕೊಂಡು ಬಸ್ ಹತ್ತಿ ಊರಿಗೆ ಹೋಗ್ರಿ.
ಯಪ್ಪ ಸುಮ್ ಕುಂಡ್ರ, ನಾನು ಹೇಳ್ತೀವಿ 4 ದಿನ ಹೋಗಿ ಬರ್ತಂತ ಹೋಗಿ ಬರ್ಲಿಲ್ಲ ತವರಿಗೆ ಏನಾಕೈತಿ ಹೋದ್ರ?
ಆಕಿ ಹೋಗ್ಯಾರ ಹೋಗ್ಲಿ, ನಾವು ಹೋಗೇ ಬಿಡ್ನು, ಅರ್ಧ ತಾಸು ನಿಂದ್ರದ್ ಬೇಡ ಇಲ್ಲಿ.
ಲೇ, ಈ ಮಾತು ನೀ ಮಾತಾಡಕತ್ತಿ? ನನ್ನ ಮಕ್ಕಳ ದೊಡ್ಡವರು ಒಂದು ದಿವಸ ನನ್ನ ಎದುರಿಗೆ ನಿಂತು ಮಾತಾಡಿಲ್ಲ. ನೀ ನನಗ ಹೆಂಡತಿನ ಕಳಿಸು ಮಟ್ಟಕ್ಕೆ ದೊಡ್ಡವಾದಿ.
ನೋಡಪ್ಪ, ನಾ ಇಷ್ಟ ದಿವ್ಸ ಸಣ್ಣ ಇದ್ನಿ, ಏನು ತಿಳಿತಿದ್ದಿಲ್ಲ. ಈಗ ನನಗೂ ಎಲ್ಲ ತಿಳ್ಬಳಕೈತಿ. ಯಾಕಂದ್ರ ನಾನು ಮದ್ವಿ ಮುಜಿ ಎಲ್ಲ ಆಗೇನಿ. ನಾನು ಹೆಂಡ್ರ ಹೋಗಿ ಬರ್ಲಿ, ಆದ್ರೆ ನಿನಗೇನಕ್ಕ ತ್ರಾಸ?
ಏ ಯವ್ವ ಅಕ್ಕ, ಇವ್ ಸಣ್ಣ ಮೈದ್ನ ಎದುರು ಮಾತಾಡಿದ್ ನೋಡಿ.
ಹೌದ್ ನೋಡ್ ತಂಗಿ,
ಮಾವ್ ಗಪ್ಪ ಕೂತ್ ನೋಡಿ ಬಾಯ್ ಮುಚ್ಕೊಂಡ. ನನ್ನ ಗಂಡ ಬಾಳ ಅಂಜಬರ್ಕೈತಿ.
ಗಪ್ಪ ಕೂತಲ್ಲ.
ಎಂತ ಅವ್ರ ಅಪ್ಪಗ ಎದುರಿಗೆ ನಿಂತ ಮಾತಾಡ್ತಾನ, ದಾರಿ ಕಾಯಾಕತ್ತೇನ್ ನಾನು.
ಮಾತಾಡ್ತಾನ ಗಪ್ಪಲ ಅವನು.
ನಿನ್ ಗಂಡನು ಅನ್ಸ್ತತಿ, ನನ್ನ ಗಂಡನು ಅನ್ಸ್ತತಿ. ಸಣ್ಣ ಹೊಂಜಲಿಲ್ಲ ನೋಡ.
ಅಂಜಲಿಲ್ಲ ನೋಡಿವ್ವ.
ಹಿಂಗ ಮಾತಾಡ್ಬೇಕು.
ಇವ್ ಎಟ್ಟು ಇದ್ರು ಬರಿಬಾರ್ದನ ಇವ್ ನಮ್ಮ ಪಾಲಿಗೆ.
ಮನೇನಿ ಬಡ್ಕೊಳದಾಗೈತಿ.
ಬಿಗ್ರ ಅಳ್ಯಾ ನಿನ್ನವ್ ಮಗಳ ನಿಮ್ಮಕ್ಕಿ ನಂದೇನ್ ನಡಿತೈತಿ ಮನ್ಯಾಗ? ಕರ್ಯಾಕ ಬಂದದಿ, ಕಳಸ್ತಾನು, ಕರ್ಕೊಂಡು ಹೋಗ.
ಬಿತ್ತ ಮಾವನ ನಾಲಿಗೆ ನೆಲಕ್ ಬಿದ್ದ ಹೋತ್ ನೋಡು. ಮಾತಾಡ್ರ ಹಿಂಗ ಗರ್ಸಿನಾಗ ಗುಟ್ಟ ಬಡ್ದಂಗ ಮಾತಾಡ್ಬೇಕು.
ಹೌದ್ ನೋಡ್ ತಂಗಿ,
ಆಕಿ ವಾದಳ ಅಂದ್ರ ನಾವ್ ಹೋಗ್ ಬರ್ನಾಕ ಏನ್ ಯಾಕ್ ಮಾಡ್ಕೋರಾಕ್ ಮನ್ಯಾಗ?
ಹೋಗುನಲ್ಲ ನಾವು. ಏನ್ ಯಾಕ್ ಮಾಡ್ಕೋರಿ ಆತ?
ಅವ ಅಪ್ಪ ಮಕ್ಳ ಏನ್ ನುಚ್ಚ ಮಾಡ್ಕೊಂಡ್ ಸಾರ್ ಮಾಡ್ಕೊಂಡ್ ತಿನ್ವಾರ, ನಮ್ಗೇನ್ ಮಾಡೋದೈತಿ?
ತಿನ್ನುವಾರ ಯಾಕ? ಆಯ್ತ್ ಹೋಗುದ್ ಅಟ್ಟ ನೋಡುನು, ನಾವು ಹೋಗೇ ಬಿಡುನು.
ನಡಿ, ಅರ್ಬಿ ಪ್ಯಾಕ್ ಮಾಡ್ಕೊನು.
ಬಾ ಯವ್ವ.
ಸರ್ಸು, ಏ ಸರ್ಸು,
ಯಾಕ್ರಿ?
ಮಾಮ ಕರ್ಯಾಕ್ ಬಂದಾನು, 4 ದಿನ ಹೋಗಿ ಪಟ್ನ ಬಂದ್ ಬಿಡ್ನಿ.
ಆಯ್ತ್ರಿ,
ಕಳಸವ ತಮ್ಮ, ಕಳಸ್. ಇದಕ್ಕೆ ಹೇಳ್ತಾರ, ಆಕಾಶಕ್ಕ ಹಾರಿದ ಹಕ್ಕಿ ಅಲ್ಲೇ ಗೂಡು ಕಟ್ಟಂಗಿಲ್ಲ, ಒಂದ್ ದಿವಸ ತಳಗ್ ಬರಾಕ ಬೇಕ. ಹಂಗ ಅಧಿಕಾರ ನಿಂದ ನಡಿತೈತಿ ಅಂತ ನಡ್ಸಕತ್ತದಿ. ಕಳಸ್.
ನಡಿಯಪ್ಪ ಹೋಗುನು. ಮಾಮಾರಿ ಹೋಗಿ ಬರ್ತೀವ್ರಿ.
ಯವ್ವ, ಕಳಸವ್ ನಿನ್ನ ಗಂಡ, ನಡಬಾರಕ ನಂದೇನೈತಿ ಇಲ್ಲಿ?
ಮತ್ತೇನ್ ಮಾವಾರ, ಯಾವಾಗ ಬಂದಿರಿ? ಆರಾಮದಿರಿಲ್ಲ?
ಆರಾಮಾತ್ರಿ.
ಹಾ, ಮತ್ತೇನ ಕರ್ಕೊಂಡ್ ಹೊಂಟದಿಲ್ಲ?
ಮಗಳನ್ನ ಕರ್ಯಾಕ್ ಬಂದೇನ್ರಿ.
ಹಾ,
ಈಗ ಯಾಕೆ ಕರೆಕ ಹೊಂಟಾರಿ?
ಈಗ ದೇವ್ರ ಮಾಡ್ಯಾರ್ರಿ, ಜಾತ್ರೆ ಐತಿ ಊರಾಗ.
ದೇವ್ರಿಗೆ ಮಾಡ್ಯಾರು ಏನ್ ಹೋತಾಕ್ ಹೋದಾರನ?
ಯಾಡ ಹೋತ ಎಂಟು ಹುಂಜ ಹೋದದು ಅಗದಿ. ನೀವು ನಾಳೆ ಬರ್ರಿ.
ಅದ್ದರ್ ಬೀಗ್ರ, ನಾಳೆ ನಾವು ಬರ್ತೀವ್ರಿ.
ಹಾ, ನಾಳೆ ಬರ್ರಿ.
ಓ ಅಲ್ಲ, ಹಿಂಗ್ಯಾಕ್ ಹೊಂಟ್ರಿ? ಹಾ,
ಹಿಂಗ್ಯಾಕ್ ಹೊಡತೀರಿ? ಏನಾಗೈತಿ ನಿಮಗ?
ಎಲ್ಲಿಗ್ ಹೊಂಟಾರ ನೀವು?
ಹಿಂಗ್ಯಾಕ್ ಹೊಂಟಾರ ಅಂತ ಕೇಳತ್ತೇರಿ? ನಿಮ್ಮ ಅಪ್ಪನ ಮುಂದ್ ಮಾತಾಡೋದ ಧೈರ್ಯ ಇಲ್ಲ ನಿಮ್ಗಿಬ್ರಿಗೆ ಗಂಡಸರಿಗೆ. ಆ ಸಣ್ಣ ಹೆಂಗ ಮಾತಾಡ್ತಾನ ನೋಡ್ ಕಡಕ್ಲೆ. ಹೆಂಡತಿನ ತವ್ರ ಮನೆ ಕಳ್ಸಾತಾನ. ನಮ್ಗೇನ್ ದಿಕ್ಕಿಲ್ಲ ಏನ್? ಈ ಕಡೆ ಮಾರಿ ಬಿಟ್ಟಾರ ನಮ್ಮನ. ನಾವ್ ಹೋಗಾರಂದ್ರ ಹೋಗಾರ ತವ್ರ ಮನೆಗೆ.
ಅಪ್ಪ ನಿಮಗೂ ಹೋಗಂದನ?
ಆ ನಾಯಿ ಮಾತ್ಯಾರ ಕೇಳ್ತಾರು, ನಾವ ಹೊಂಟದ್ವಿ ಹೇಳಾರ್ದ.
ಏ ಬರ ಅಕ್ಕ, ಇವ್ರ ಜೋಡಿ ಏನ ಮಾತು, ಹೋಗುಣ ಬಾ ನಾವು.
ಹೋಗ್ ನಡಿ ನಾವ್.
ನಿಂದ್ರಿ ಇಲ್ಲಿ.
ಏ ಹಂಗ ಹೋಗುದ ಮಾಡಾಕತ್ತಾರಲ್ಲ ಇವ್ರು.
ಈಗ ನೀವು ಅವ್ರ ಮನಿಗ್ ಹೋಗುದಾರ ಒಂದ್ ಅಗಲ ಹೇಳ್ತೀನಿ ಕೇಳಿ ನೀವು. ಇಬ್ರು ಹೋಗ್ರಿ, ಒಬ್ರು ಇರ್ರಿ. ಮತ್ತ ನಾವ್ ಏನ್ ತಿನ್ನೋದಿಲ್ಲ ಮನ್ಯಾಗ?
ಇದೇನ ಅಕ್ಕ ಹಿಂಗ ಮಾತಾಡಕತ್ರ? ನೋಡಿಲ್ಲಿ, ನಾವ್ ಇಬ್ರ ಹೋಗುನು, ಆಕಿ ಇರ್ಲಿ.
ರೀ, ನಾವ್ ಇಬ್ರು ಹೊಕ್ಕಿರೋ ಒಂದ್ 4 ದಿನ. ಈಕಿ ಸಣ್ಣಕ್ ಮನ್ಯಾಗ ಇರ್ತಾವು, ಆಕಿ ಕೈಲೇ ಮಾಡಿಸ್ಕೊಂತೇನ್ರಿ. ಬಾ ತಂಗಿ, ಹೋಗನ್ ನಾವ್.
ಬಾ.
ಏ ಏನ್ ಹಂಗ ಹೋಗುದ ಮಾಡಾಕತ್ತಾರಲ್ಲ ಒಟ್ಟ?
ಏ ಇಲ್ಲ, ಬರೀ ನಮ್ ಕಿಮ್ಮತ್ತ ಇಲ್ಲ ತಿಳಿದ್ರಿ ಒಟ್ಟು ಹೆಂಗೇನ?
ಆ ಗಂಡಗಳು ಅಂದ್ರ ಏನ್ ಒಟ್ಟ ನಾಯಿಕಿತ್ತ ಕೀಳ್ ಮಾಡಿಬಿಟ್ರಿ ನಮ್ಮನ್ನ.
ಅಲ್ಲ, ಒಟ್ಟು ಬರೀ ತವ್ರ ಮನಿಗ್ ಹೋಗುದಾರ, ನಾವ್ ಇಲ್ಲಿ ಮನ್ಯಾಗ ಗಂಡಸರಟ ಏನ್ ಮಾಡೋದ್ ನಾವ?
ಏನ್ ಗಂಡ್ರೊಟ್ಟಿ ಬಡಿನೋನ?
ಅವ್ವ, ನೀವು ಗಂಡಸರ? ನೀವಾನ ಗಂಡ ಮಕ್ಕಳ ಅಪ್ಪನ ಎದುರ್ಗ್ ನಿಂತ ಮಾತ್ ಮಾತಾಡಂಗಿಲ್ಲ. ನಿಮ್ಗೆ ಯಾಕೆ ಕಿಮ್ಮತ್ ಕೊಡ್ಬೇಕ? ನಾವ್ ಹೆಂಡ್ರಾಗಿ ಮದುವೆಯಾಗಿ ವರ್ಷ ಆತ ಬಾಳೆ ಮಾಡಕೈತಿ. ಒಂದ್ ದಿವ್ಸ ತವ್ರ ಮನಿಗ್ ಹೋಗ್ಲಿ ಬರ್ಲಿ ಅಪ್ಪ ಆಯ್ತಿರೇನ? ನಾವ ಮಾತಾಡ್ದು ನಾವ ಕೆಟ್ಟಾಗೋದು. ಎದಕ್ ಗಂಡಸರ ಅನ್ಸ್ಕೊಂಡಾರ? ಮೀಸಿ ಹೊತ್ತ ಮಕದ ಮೇಲ ಭೂಮಿಗ್ ಬಾರಾಗ್ಯಾರ ನೀವ.
ರೀ ಅಕ್ಕಗಳು ನನಗ ಹೋಗ್ಬೇಡಣ ಸರ್, ಬರ್ರಿ.
ನಾನ್ ಹೆಂಡತಿಗೆ ತವ್ರ ಮನಿಗ್ ಹೋಗ್ಬೇಡ ಅನ್ನಕ ನೀ ಯಾರ? ನೀ ಏನ್ ಸಂಬಂಧ? ನಾನ್ ಹೆಂಡತಿ ನನ್ ಮಾತ ನಾ ಕಳಿಸ್ತೀನಿ ಸಕಾರ ಬಿಡ್ತಾನ. ಏನಾರ ಅಂದ್ರ ನೋಡ, ಊರ್ಪಾಟಿನಾಗ ಹೋಗ್ತೀನಿ ನನ್ನ ಕೈಯಾಗ.
ಏನೋ ತಮ್ಮ ಅಂತ ಹೇಳಿ ಮರ್ಯಾದೆ ಕೊಟ್ರ ಅಣ್ಣನ ಬಡಿತಿ, ಏನ್ ಸೊಕ್ಕ ಬಂದ ತೆಂಗನ ಕಿಸುಬಾಯ ತಂದ.
ಏ ತಪ್ಪಪ್ಪ.
ಆ ಏನೋಪ್ಪ ಕಿಮ್ಮತ್ ಐತಿಲ್ಲ ಅವಾಗ.
ಏ ಹಂಗ ತಮ್ಮ ಅಣ್ಣ ಬಿಡ್ತಾರ, ಹಂಗ ನಿಮ್ಮ ಹೋಗಾರನ ಸಮಾಧಾನ ಹೇಳ್ಬೇಕಪ್ಪ.
ನನ್ನ ಹೆಂಡತಿ ನನ್ನ ಮಾತ ನಾ ಕಳಿಸ್ತೀನಿ ಸಕಾರ ಬಿಡ್ತಾನ, ಅದನ್ನ ಕೇಳೋ ಹಕ್ಕ ನಿಮಗೇನಿಲ್ಲ. ಏನಾರ ಕೇಳ್ರ ಇಬ್ರು ಉರ್ಪಾಟೆ ಹೋಗ್ತೀನಿ ನನ್ನ ಕೈ ಹುಷಾರೇನ?
ಅಲ್ಲೋ ತಮ್ಮ, ಅಣ್ಣ ಹೋದ್ ನಿನ್ ಖಬರ್ ಇಲ್ಲನ? ಹಂಗಾದ್ರೆ ನೀನ್ ಹೆಂಡತಿ ನಿನ್ ತವ್ರ ಮನಿಗ್ ಕಳ್ಸು. ನಮ್ಮ ಹ್ಯಾಂಡ್ರ ನಿನಗ ಅಡಿಗೆ ಮಾಡಿ ಹಾಕಂಗ ನೋಡಂಗ್ರ. ನಾನ್ ಹೆಂಡತಿ ನಾನು ಕಳಿಸ್ತೇನ ತವ್ರ ಮನಿಗೆ.
ಐತಳಪ್ಪ, ನಿಮ್ ನಿಮ್ ಹೆಂಡ್ರನ್ನ ಕಳಿಸಿ ಬಿಡ್ರಿ, ನನ್ ಹೆಂಡತಿ ಮನ್ಯಾಗ ಇರ್ತಾಳ, ಅದಕ್ಕೇನೈತಿ.
ನಾ ಇರುದು ಈ ಮನ್ಯಾಗ, ನನಗ ಅಡಿಗೆ ಮಾಡಿ ಹಾಕುದ್ ನೀಗಂಗಿಲ್ಲ. ನಾನು ಹೋಗ್ತೇನೆ, ನನಗೂ ಸಾಕಾಗೈತೆ. ನನಗ ಅಡಿಗೆ ಮಾಡಿ ಸ್ವಚ್ಛ ನೀಗಂಗಿಲ್ಲ ನೋಡ. ನಾ ಹೋಗ್ತೇನಪ್ಪ, ನಾ ತವ್ರ ಮನೆಗೆ. ನನ್ ಗಂಡಗೆ ಏನ್ ಹೇಳ್ಬೇಡ, ನಿನ್ ಹೇತಿನ ಇಟ್ಕೋ.
ಏಯ್, ನಾ ಯಾಕೆ ಇರ್ಲಿ? ನಾನು ಹೋಗಕಿನ, ನಾನು ತವ್ರ ಮನಿಗ್ ಹೋಗ್ಕನ. ಇಬ್ರು ಹೋಗಾರ, ನನ್ನ ಮನ್ಯಾಗ ಇಡವ್ರ ಪಾಡ್ದಾರ. ಅಕ್ಕ ಗೋಡ್ರಿ, ತಂಗಿ ಗೋಡ್ರಿ, ಚಲೋ ಐತಿ ಬುದ್ಧಿ. ಏಪ, ನಮಗೇನ್ ಮಾತಾಡ್ಬೇಡ ನೀ. ನಿನ್ ಹೆಂಡತಿನ ಮನ್ಯಾಗ ಇಟ್ಕೋ, ಅಡಿಗೆ ಮಾಡಿ ಸಾಕು. ಅವ್ರು ಕಳ್ಸ್ಬೇಡ ಇವ್ರು ಕಳ್ಸ್ಬೇಡ ಅಂತ ನೀವ್ ನಡ್ಬಾರ್ಕ್ ಬಂದೆ ಇಲ್ಲಿ ಮಜ್ಜಿಗೆ ಕಡ್ಯಾಕ, ಮಜ್ಜಿಗೆ ಕಡ್ಯಾಕ ನಡ್ಯಾಂಗಲ್ಲ ಅದ.
ಏಯ್, ನನ್ನ ಗಂಡಗ ಎದಿ ಮುಟ್ಟ ಕೈ ಮುಟ್ಟ ಹೋಗ್ಬೇಡ, ಯಾಕಂದ್ರೆ ನಮ್ಮ ಅಮ್ಮನ್ ಪರ್ಮಿಷನ್ ಕೇಳ್ಕೊಂಡ ಹೊಂಟನ್ ಊರಿಗೆ. ನೀ ಏನ ನನ್ನ ಗಂಡನ ಎದಿ ಮುಟ್ಟ ಹೋಗಾಕ ಕೈಯ ಮುರಿದು ನಿನ್ನು.
ದೊಡ್ಡಕ್ಕನ ಕಿಮ್ಮತ್ ಕೊಡ್ದ ಮಾತಾಡ್ತಿ, ಕೈ ಮುರ್ತಿ, ನಿನ್ ಕೈ ಹಿಡಿದು ತಿರುಗ್ತಾನ. ಆ ಏನ್ ನಡ್ಸದಿ? ಮಾವನ್ ಪರ್ಮಿಷನ್ ತಗೊಂಡ ಪರ್ಮಿಷನ್ ನಮಗೂ ಏನಿಲ್ಲ ಪರ್ಮಿಷನ್ ಕೇಳಾಕ.
ಹೋನಿ, ನನ್ನ ಹೆಂಡತಿ ಕೈ ಬಿಡ. ನನ್ನ ಹೆಂಡತಿ ಯಾಕೆ ಕೈ ಬಿಡಂಗಿಲ್ಲ?
ವಾ,
ಏ, ನಾನ್ ಹೇಳ್ತೀನಿ ಯಾಕೆ ಬಡ್ದ? ಹಾ, ನಾನ್ ಹೇಳ್ತೀನಿ ಯಾಕೆ ಬಡ್ದೆ?
ಏ ಬಿಡ ಅವನ ಅಂಗಿ. ಅಲ್ಲೋ ಸಣ್ಣ ತಿಳಿದ ಏನೋ ತಪ್ಪು ಮಾಡ್ಯಾನಂದ್ರ ಏನಕ್ಕೆ ಅವ್ನ ಎದಿ ಮೇಲೆ ಅಂಗಿ ಹಿಡ್ದು ಅವನ ಬಡಿಯಾಕ ಹೋಗ್ಯಾನ? ಏನೋ ಸುತ್ತಾಗದಿಲ್ಲ ಒಂದಿಟ್ಟು.
ಅಲ್ಲಿ ನಾನು ಹೇಳ್ತೀನಿ ಬಡಿತಾನಿವ.
ಸಣ್ಣ ಅವದಾನ ಅಂತ ಹೇಳಕತ್ತೇನಿಲ್ಲ, ಹೇಳ್ರಿ ಮತ್ತು ನಿಂದ ಓದ್ತಿಲ್ಲ.
ಅಂದ್ರ ಸಣ್ಣ ಅಂತ ಹೇಳಿ ಗಪ್ಪರ್ದನ, ಈ ನಿನ್ ಹೇಳ್ತೀನಿ ಬಡ್ದ ಗಪ್ಪ ಇರ್ತೀನಪ್ಪ, ನಾ ಬಡಿತೀನಿ ಗಪ್ಪ ಏನಾಗ ನಿನ್ ಹೇಳ್ತೀನ.
ಏ ಹೋಗ್ ಹೋಗ್ ಹೋಗಿ ಹೇಳ್ಕೇಳಿ ನಾನು ಹಿಂತಿನ ಬಡಿತೇನ. ಹಾ ಬಡಿತಿ.
ನಿನ್ನ ಗಂಡನೇ ಬಿಡತದಿಲ್ಲ ನೀ.
ಹಾ ಮತ್ ಗೊತ್ತಾಗಂಗಿಲ್ಲ. ಹಾ ಅಲ್ಲೋ
ಯಾರ?
ಹಾ,
ಯಾರ ನಾ ಯಾರ ಗೊತ್ತಿಲ್ಲ?
ನಾನು ಗಂಡನ್ ಬಿಡಾಕ ನೀ ಯಾರ? ಯಾರ್ ನೀ?
ಏ ಹೇಳು ನಿನ್ನ ಹೆಂಡತಿ ಹೇಳು, ಚೆನ್ನಾಗಿ ಹೇಳಲಿ ಮತ್ ಈಗ ಯಾರ ಸಣ್ಣ ಬಡದ್ರ ಬಡ್ಲಿ ಎಳಿಗುದೇನ
ಮತ್ ನಾನ್ ಹೇಳ್ತೀನಿ ಯಾಕೆ ಬಡಿಬೇಕಾ? ನಾನ್ ಹೇಳ್ತೀನಿ ಯಾಕೆ ಬಡಿಬೇಕು? ಸಣ್ಣ ಹೆಂಗ್ ಬಡದ್ರ? ಹಾ, ಮತ್ ನಿನ್ ಹೇಳ್ತೀನಿ ಬಡದ ಗಪ್ಪ ಇರ್ಬೇಕು, ನಿನ್ ಹೇಳ್ತೀನಿ ಬಡದ ಗಪ್ಪ ಇರ್ಬೇಕು ನೀನು.
ಏನ ಹೆಣ್ಮಕ್ಳ ಮೇಲೆ ಕೈ ಮಾಡ್ತೀವ? ಹೆಣ್ಮಕ್ಳ ಮೇಲೆ ಕೈ ಮಾಡ್ತೇನೆ.
ಬಿಡ್ರಿ, ಎದಕ್ ಬಡಿತೀರಿ ನೀವ?
ಹಾ ಹಾ
ಎದಕ್ ಬಡಿತೀರಿ? ಎದಕ್ ಮೈಯಾಗ ಸೊಕ್ಕ ಬಂದೈತನ್ ಬಡಿಯಾಕ?
ಹ್ಞೂ ಸೊಕ್ಕ ಬಂದತ್ ನನಗ.
ನಿಮ್ಮ ನಿಮ್ಮ ನೋಡ್ ಮತ್ತ ಅನ್ನ ತಮ್ಮ.
ನೀ ಏನ್ ಮಾಡೋದು ಅದ್ರ ಹೇಳ.
ಏನು ಮಾಡ್ತೇತ್ ನನ್ನ ಕೇಳಕತ್ತಿದೇನ? ಅಲ್ಲ ದೊಡ್ಡ ಅವದಾನ ಅನ್ನೋದೊಂದಿಟ್ಟು ಕಿಮ್ಮತ್ತಿಲ್ಲ ನಿಮಗ. ಹಾ ಹಿಂಗ ಜಿಗದಾಡ್ರಿ ಅಂದ್ರ ನಿಮ್ ಮೇಯಾಗಿನ ಚರ್ಮನ ಸುಲಿತನ.
ಏಪಾ ಸುಮ್ಮನಿದ್ರ ಯಾಕ ನಿಮ್ಗೆ ಯಾಕ ಮರ್ಯಾದೆ ಕೊಡ್ಬೇಕ? ನಾವ ಎದ್ರ ಸಂಬಂಧ ಕಿಮ್ಮತ್ ಕೊಡ್ಬೇಕ? ದೊಡ್ಡ ತೇಳ್ ಹಿಡ್ಕತಾನ, ಕಿಮ್ಮತ್ ಕೊಟ್ಟಿವು ಮರ್ಯಾದೆನು ಕೊಟ್ಟಿವು, ಏನ್ ಕೊಡಂಗಿಲ್ಲ. ನಿಮ್ಗೆ ಯಾಕ ಕೊಡ್ಬೇಕ? ಎಲ್ಲಾ ಮನ್ಯಾಗ ಬೆಂಕಿ ಹತ್ತಿದು ಇವನ್ ದಿಂದ ಕಾಂಬ ನಿತ್ತಂಗ ನಿತ್ತಾನ. ಮತ್ತ ಹೆಂಡತಿನ ಕಳ್ಸಿದಂದ್ರ ಪಾಡಿರ್ತದ. ನಾವು ಅಡಿಗೆ ಮಾಡುದ ಅವ್ನ ಹೆಂಡತಿನ ಊರ್ ಕಳಿಸ್ತಾ ಇರ್ತ. ಆಕಿಗೆ ಕೊಂಬ ಬಂದ ಅನ್ಕೊಂಬ.
ಏ ಹೌದ ಅನ್ನ ಹತ್ತಿದ್ದು ಇವನಿಂದ ಜಗಳ. ಇವ್ನ ಹೆಂಡತಿನ ಕಸ ಅಂತ ನೀ ಜಗಳ ಹತ್ತೈತಿದ.
ಏ ಅಲ್ಲ ನಿನ್ನ ಹೆಂಡತಿನ ಕಳಿಸಲಿಲ್ಲ ಇದೆಲ್ಲ ಯಾಕೆ ಬೆಂಕಿ ಹತ್ತಿತ್ತೋ?
ಏ ಏ ಹಾಕತ್ತು ನಮ್ಮ ಅಣ್ಣ ಯಾಕೆ ಹತ್ತೈತಿದ?
ಏನು ಸರಿಯಿಂದ ಗಂಟು ಬಿದ್ದು ಕಿಸುಬಾಯಿ ತಂದ.
ಹಾ
ಅಲ್ಲ ಸಣ್ಣ ಕಿಮ್ಮತ್ ಕೊಟ್ಟಿದ್ ನಮ್ದ ತಪ್ಪಾತ್ಲ, ಎಲ್ಲ ನಿನ್ನಿಂದ ಹೋತೈತಿ.
ಹಾ.
ಹೊತ್ಕೊಂಡ ತಂದ ಕೆರಿಂದ.
ಮನ್ಯಾಗ ಯಾರು ಹೇಳೋರು ಕೇಳೋರು ಇಲ್ಲನ? ಏನ್ ಹೇಳಿದಿ? ನನ್ನ ಹೆಂಡತಿನ ಕಳಿಸ್ತನೋ ಅದನ್ನ ಕೇಳಾಕ ನೀ ಯಾರು ಅಂತ ಕೇಳಿದಿಲ್ಲ. ಇವರೆಲ್ಲ ಯಾರ? ಮದುವೆ ಆಗಿ ಹೆಂಡತಿ ಬಂದಗಪ್ಲೆ ದೊಡ್ಡವಾಗಿ ಬಿಟ್ಟೆನ? ಆ ನಿನಕ್ಕಿಂತ ಮೊದಲು ಹುಟ್ಟಿದವರು ಬಾಯಿ ಮುಚ್ಚಿಕೊಂಡು ಬಾಳೆ ಮಾಡಕ್ ಹತ್ತಾರ ಮನ್ಯಾಗ. ಮಾವು ಮಣಿ ಕರಿಯಾಕ ಬಂದಗಪ್ಲೆ ಹಡದಪ್ಪ ಕಬರ ಇಲ್ಲದ ನನ್ ಹೆಂಡತಿನ ಕಳಿಸ್ತನಂತ ಹೇಳಿದಿಲ್ಲ. ಈಗ ಹೇಳ ಅವ್ರಿಗೆ ಉತ್ತರ. ಏನ್ರಿವಾ, ನನ್ನ ಮಕ್ಕಳ ಬಾಯಿ ಮುಚ್ಕೊಂಡು ಬಾಳೆ ಮಾಡಕ್ ಹತ್ಯಾರಂದ್ರ ಅದು ಅಪ್ಪಗಂಜಿ ಅಲ್ಲ, ಅವ್ರ ಸಂಸಾರ ಹೆಂಗ್ ನಡೆಸಬೇಕನ್ನೋದ ರೀತಿ ಕಲ್ಕೊಂಡಾರ. ಆದ ನಿಮ್ಮ ಕಣ್ಣಾಗ ಗಂಡ ಗಂಡಸ ಅಲ್ಲ, ಅಪ್ಪನ ಗುಲಾಮರ ಅಪ್ಪನ ಹೇಳಿ ಇದಂಗ ಕೇಳ್ಕೊಂಡು ಮನ್ಯಾಗ ಬಿದ್ದಿರ್ತಾರಂತ ತಿಳ್ಕೊಂಡ್ರಿ ಇಲ್ಲ? ಆ ಅಪ್ಪಗ ಮರ್ಯಾದೆ ಕೊಡಲ್ಲ ಮಗನ ಜೀವನ ಏನಾತ? ಆ
ಮಾಮಾರ, ಮನ್ಯಾಗ ಹಿಂಗ ಜಗಳ ಹತ್ತೈತ ನನಗ ಗೊತ್ತ ಇದ್ದಿದ್ದಿಲ್ರಿ. ನನ್ ಗಂಡ ಬಾಯಿ ಮುಚ್ಕೊಂಡ್ ಯಾಕ ಬಾಳೆ ಮಾಡ್ತಾನಂತ ನನಗ್ ಈಗ ಗೊತ್ತಾತ್ರಿ.
ತಂಗಿ, ನನ್ನ ಮಕ್ಕಳಿಗೆ ಬದುಕು ರೀತಿ ಹೇಳಿಕೊಟ್ಟೇನಿ. ಮಕ್ಕಳು ಯಾವ ಸಂಸ್ಕಾರದಾಗ ಇರ್ಬೇಕನ್ನೋದ ತಿಳ್ಕೊಂಡು ಜೀವನ ಮಾಡ್ಯಾರ ಅವ್ರ. ನೀವು ತಿಳ್ಕೊಂಡಿದ್ದ ಬ್ಯಾರೆ, ಅವ್ರು ತಿಳ್ಕೊಂಡ ದಾರಿನ ಬ್ಯಾರೆ. ಇಲ್ಲದಲ್ಲ ಇವ. ಏಯ್, ನನ್ನ ಮಕ್ಕಳ ಅರವಟ್ಟಿಲೆ ಉಂಡ ಬಿಸಿಲ ಮಳೆ ಚಳಿ ಅನ್ನದ ಲೆಕ್ಕಸದ ನನ್ನಂಗ ನನ್ನ ತಮ್ಮ ಈ ಭೂಮಿಯಾಗ ದುಡಿದಿ ಬ್ಯಾಡ ಅಂತೇಳಿ ದುಡ್ಡು ಗಾಳಿ ಮಾಡಿ ನೀನು ಓದಾಕ ಕಳಿಸಿದ್ದು ಅವ್ರ ಮೇಲೆ ಕೈ ಮಾಡಕ್ಕಲ್ಲ. ಆ ಸಣ್ಣವ್ರ ಅನ್ನೋದು ಗೊತ್ತಿಲ್ಲ, ದೊಡ್ಡವ್ರ ಅನ್ನೋದು ಗೊತ್ತಿಲ್ಲ, ತಂದೆ ತಾಯಿ ಅನ್ನೋದು ಅರುವ ಇಲ್ಲ ನಿನಗ. ಇನ್ನು ತಿಳ್ಕೋ, ಈ ಮನೆಯಾಗ ಅವ್ರಿಬ್ರು ಹೆಂಗ ನಡೀತಾರ ಹಂಗ ನಡೀತನಂದ್ರ ಈ ಮನ್ಯಾಗ ಜಾಗ, ಇಲ್ಲಂದ್ರ ಹೆಂಗೋ ನಿನಗ ಹೆಣ್ಣು ಕೊಟ್ಟ ಮಾವು ಬಂದಲ್ಲ, ಹೋಗ ಅವನ್ ಜಡಿ.
ಇಲ್ಲಪ್ಪ, ನಾ ಇನ್ಕತ್ಕ ಮಾಡಿದ ತಪ್ಪಾತ. ನೀನು ಮತ್ತ ಅಣ್ಣ ಹೆಂಗ್ ಹೇಳ್ತಾರ ಅದೇ ರೀತಿಯಾಗಿ ನಾನು ನಡೆದುಕೊಳ್ತೇನೆಪ್ಪ.
ಹೇಳ ಮೇಲೆ ಯವ್ವ ಬಾಯಿ ಮುಂದೆ. ಯವ್ವ, ಗಂಡ ನನ್ನ ಕೈಯಾಗದಾನು, ನಾ ಹೇಳ್ದಂಗ ಕುಣಿತಾನಂತ ನೀ ತಿಳ್ಕೊಂಡಿರ್ಬಹುದು. ಇನ್ನೂ ಒಂದು ತಿಳ್ಕೊಬೇಕಾದ ಬ್ಯಾರೇನ ಐತಿನಿ. ಅವ್ರು ನಿನಕ್ಕಿಂತ ಮೊದಲು ಈ ಮನೆಗೆ ಸಸ್ತ್ಯಾರ. ಆ ಒಂದು ದಿವಸ ಎದುರು ನಿಂತು ಮಾತಾಡ್ತಾರ. ಆ ನೀ ಬಂದ ನಮ್ಮ ಮನೆ ರೀತಿ ಕೆಡಿಸಿದಿ, ಬದುಕು ನೀತಿ ಅಳಕಿಸಿದಿ. ಹೇಳತ್ತ ನಿನಗ, ಅವ್ರಿಬ್ರು ಹೆಂಗ ಜೀವನ ಮಾಡ್ತಾರ ಹಂಗ ತಿಳ್ಕೋದಿತ್ತಂದ್ರ ಈ ಮನ್ಯಾಗ ಉಳ್ಕೋತಿ. ಇಲ್ಲಿದ್ರ ನಾ ನಡೆದಿದ್ದ ದಾರಿ, ನಾ ಹೇಳಿದ ವೇದವಾಕ್ಯ ಅಂದೆ ಅಂದ್ರ ಇವತ್ತ ನಿಮ್ಮಪ್ಪ ಬಂದಾನ, ಹೋಗ ಅವನ್ ಜಡಿ.
ಮಾಮಾರಿ, ನಾನ್ ತಪ್ಪಾತ್ರಿ. ಅಕ್ಕಗಳ ನೀವ ಹೆಂಗ್ ಹೇಳ್ತಿರ್ಲಿ ಹಂಗ್ ಕೇಳ್ಕೊತ ಹೋಗ್ಕನ್ರಿ, ನನ್ ಕ್ಷಮಿಸ್ಬಿಡ್ರಿ.
ಹೇಳಬಾ ಬೀಗ್ರ, ಈ ಮನಿಗೆ ಹೆಣ್ಣು ಕೊಟ್ಟ ಪೌಣ್ಯಾರ ನೀವು ತಿಳ್ಕೊತೀರಿ. ಹೆಣ್ಣು ಅವ್ರಿಗೆ ಮಾರ್ಯದಿವನ, ನಾವು ಹೋದಾಗೊಮ್ಮೆ ನಮ್ಮ ಮಕ್ಕಳನ್ನ ಕಳಸಂಗಿಲ್ಲತ್ತ ನೀವು ತಿಳ್ಕೊತೀರಿ. ಆದ್ರ ಅವ್ರು ಯಾಕೆ ಕಳಸಂಗಿಲ್ಲ ಅಂದ್ರೆ ಈಗ ರೀತಿ ಗೊತ್ತಾಗಿರ್ಬೇಕಲ್ಲ. ಸಣ್ಣಕಿನ ಕಳಿಸ್ರ ದೊಡ್ಡಕ್ಕಿಯಲ್ಲಿ ಜಗಳ ಬರ್ತೈತಿ, ದೊಡ್ಡಕಿನ ಕಳಿಸ್ರ ನಡುವಿನಕಿಯಲ್ಲಿ ಜಗಳ ಬರ್ತೈತಿ. ಸಣ್ಣ ಸಸಿನ ಎತ್ತಗೊಂಡ ದೊಡ್ಡಕಿನ ಬಿಟ್ಟ ಅಂತ ಅವ್ರವ್ರಲ್ಲಿ ಕಲ್ಮಶ ಹೊಂಡತಾವು, ಮನಿ ಒಡದ ಮೂರು ಭಾಗಲ ಮಾಡ್ತಾರ. ಅದಕ್ಕೆ ನಾವ ಎರಡು ಮನಿ ತೂಗಿ ನೋಡ್ಬೇಕಾಕೈತಿ.
ಎಲ್ಲಾ ಸಸ್ಯರನ್ನ ಮಕ್ಕಳಂತ ತಿಳ್ಕೋಬೇಕಾಕತಿ. ನೀವು ತಿಳ್ಕೊತೀರಿ, ಹೆಣ್ಣು ಹಡದವ್ರ ದೃಷ್ಟಿ ಒಳಗ ಗಂಡ ಹಡದವ್ರು ಕೆಟ್ಟವ್ರ, ಹೆಣ್ಣು ಹಡದ್ರ ಅವ್ರಿಗೆ ಗೊತ್ತಾಕಿತ್ತ, ಮಕ್ಕಳು ಕಳಸಂಗಿಲ್ಲ ಅಂತೇಳಿ 108 ಬೈತೀರಿ. ಅವ್ರು ಯಾಕೆ ಕಳಸಂಗಿಲ್ಲ ಅನ್ನೋದು ಈಗರ ನಿಮಗ ಕಣ್ಣಾರಿ ಕಂಡ್ರಿಲ್ಲ.
ಯಪ್ಪ, ನಾ ಮನ್ಯಾಗ ಚಲೋ ಅದಾನಿ ಅಂತ ನನ್ನ ಮಗಳು ಹೇಳು, ನೀವ್ ಎಂದ್ ಕರ್ಯಾಕ ಬಾ ಆತೀರಿ, ಅಂದ್ ಬಂದ್ ಅಂದ್ ಕಳ್ಸಕಿರಿ ಅನ್ಕತನ ನಾವ್ ಬರಂಗಿಲ್ಲ, ನಾವ್ ಬಂದದ ತಪ್ಪಾತ್ರಿ.
ಎಲ್ಲಾರು ಮನಸ್ಸಿಗೆ ಸಮಾಧಾನ ಆಯ್ತಿಲ್ವಾ? ಆ ಹೇಳ್ತನು, ಜಗಳ ಯಾರ ಮನ್ಯಾಗ ಇರಂಗಿಲ್ಲ. ಎಲ್ಲಾರು ಮನುಷ್ಯನ ಕಲ್ಮಶ ಇರ್ತೈತಿ, ಎಲ್ಲಾರ ಮನ್ಯಾಗ ಜಗಳ ಇರ್ತೈತಿ. ತಾಳ್ಮೆ ದೊಡ್ಡದ, ತಾಳಿದವರು ಬಾಳ್ಯಾರು ಅಂತ ಹೇಳ್ತಾರ ನೋಡು. ಅವ ಈಕಿಗೆ ಅಷ್ಟ ಅಪ್ಪ ಅಲ್ಲ, ನಿಮಗೂ ಅಪ್ಪ ಅಂದ ಬಳಕ ಅಡಿಗೆ ಮಾಡಿ ನಡ್ರಿ, ಎಲ್ಲಾರು ಸೇರಿ ಊಟ ಮಾಡೋನು. ಏನಂತೀರೋ?
ಹಾ ಹೌದಪ್ಪ, ನೀ ಹೇಳಿದ ಬರಾಬರಿ ಐತಿ.
ಬರ್ರಿ.
ನಡ್ರಿ, ಮತ್ತೇನ್ ನಿಂತಾರಿ, ನಡ್ರಿಲ್ಲ.